ಕೊನೆಗೂ ಹುಚ್ಚು ನಾಯಿಯ ಹುಚ್ಚಾಟಕ್ಕೆ ಬಲಿಯಾದ ಕರ್ತವ್ಯನಿಷ್ಠ ಅಗ್ನಿಶಾಮಕ ಚಾಲಕ. hungund ilkal ಅಗ್ನಿಶಾಮಕ ಠಾಣೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಅಗ್ನಿಶಾಮಕ ದಳದ ಚಾಲಕರಾದ ಮಮ್ಮದರಪೀಕ್ ಎಚ್ ವಾಲಿಕಾರ ವಯಸ್ಸು ಮೂವತ್ತೊಂಬತ್ತು ಅವರು ಹುಚ್ಚುನಾಯಿಯ ಕಡಿತದಿಂದ ಉಂಟಾದ rabbies ಸೋಂಕಿಗೆ ಮೃತಪಟ್ಟ ಘಟನೆ ನಗರದಲ್ಲಿ ದುಃಖ ಮೂಡಿಸಿದೆ. ಮೃತ ಮಮ್ಮದರಪೀಕ್ ಅವರು ದಿನಾಂಕ ಜೂನ್ ಇಪ್ಪತ್ತೈದು ಹತ್ತೊಂಬತ್ತು ನೂರ ಎಂಬತ್ತಾರರಂದು ಜನಿಸಿ ದಿನಾಂಕ ಸೆಪ್ಟೆಂಬರ್ ಹದಿನೈದು ಎರಡು ಸಾವಿರ ಎಂಟರಂದು ಅಗ್ನಿಶಾಮಕ ಸೇವೆಗೆ ಸೇರಿದ್ದರು. ಘಟನೆಯ ಹಿನ್ನೆಲೆ ದಿನಾಂಕ ನವೆಂಬರ್ ಮೂರು ಎರಡು ಸಾವಿರ ಇಪ್ಪತ್ತೈದರಂದು ರಾತ್ರಿ ಏಳು ಐವತ್ತಕ್ಕೆ ಸ್ಟೇಷನ್ ಆವರಣಕ್ಕೆ ನುಗ್ಗಿದ ಹುಚ್ಚುನಾಯಿ ಮಮ್ಮದರಪೀಕ್ ಅವರಿಗೆ ಕಚ್ಚಿತ್ತು. ತಕ್ಷಣ ಅವರನ್ನು ಫೈರ್ ಜಲವಾಹನದ ಮೂಲಕ hungund ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ಯಲಾಗಿದ್ದು, ವೈದ್ಯರ ಸಲಹೆಯಂತೆ ಅಗತ್ಯ ಇಂಜೆಕ್ಷನ್ಗಳನ್ನು ಪಡೆದಿದ್ದರು. ಆದರೆ ಕೆಲವು ದಿನಗಳ ನಂತರ rabbies ಲಕ್ಷಣಗಳು ತೀವ್ರಗೊಂಡ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾದರೂ ಚಿಕಿತ್ಸೆ ಫಲಕಾರಿಯಾಗದೆ ಅವರು ಮೃತಪಟ್ಟರು ಎಂದು ತಿಳಿಸಲು ವಿಷಾದಿಸುತ್ತೇವೆ. ಮೃತ ರಫೀಕ್ ಅವರು ಮಡದಿ ಮತ್ತು ಮೂರು ಮಕ್ಕಳನ್ನು ಅಗಲಿದ್ದಾರೆ. ಇವರ ಮರಣಕ್ಕೆ ಸಂತಾಪ ಸೂಚಿಸಿದ ಅಗ್ನಿಶಾಮಕ ಇಲಾಖೆ, ಕರ್ನಾಟಕ ಅಗ್ನಿಶಾಮಕ ಸೇವೆಯ ಕರ್ತವ್ಯನಿಷ್ಠ ಸದಸ್ಯನನ್ನು ಕಳೆದುಕೊಂಡಿದ್ದೇವೆ. ಅವರ ತ್ಯಾಗ ಸ್ಮರಣೀಯ ಎಂದು ಪ್ರಕಟಣೆ ಹೊರಡಿಸಿದ್ದಾರೆ. ಈ ಘಟನೆ ಸ್ಥಳೀಯರಲ್ಲಿ ಆತಂಕ ಮೂಡಿಸಿದ್ದು, hungund ilkal ಪ್ರದೇಶದಲ್ಲಿ ಹುಚ್ಚುನಾಯಿ ನಿಯಂತ್ರಣ ಮತ್ತು ಸಾರ್ವಜನಿಕ ಸುರಕ್ಷತಾ ಕ್ರಮಗಳನ್ನು ಬಲಪಡಿಸುವ ಬೇಡಿಕೆಗಳು ವ್ಯಕ್ತವಾಗುತ್ತಿವೆ. ಆದ್ದರಿಂದ ನಗರಸಭೆ ಅಧಿಕಾರಿಗಳು ಮುಂದೆ ಈ ರೀತಿಯ ಘಟನೆಗಳು ನಡೆಯದಿರುವ ಹಾಗೆ ಕ್ರಮವಹಿಸಲು ನಮ್ಮ ಮಾಧ್ಯಮದ ಮೂಲಕ ಕೋರುತ್ತೇವೆ. ಧನ್ಯವಾದಗಳೊಂದಿಗೆ ವರದಿ ನಾರಾಯಣ ವಗ್ಗ.